ನಮಸ್ತೆ ಸರ್.
ಸರ್, ನಾರ್ವೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಯಾವಾಗ ಆರಂಭ ಆಯಿತು ಸರ್?
2006.
2006ರಲ್ಲಿ ಆರಂಭ ಆಯಿತು. ಯಾವುದೇ ಒಂದು ಸಹಕಾರಿ ಸಂಘ ಇರ್ಬೋದು, ಸ್ಥಾಪನೆ ಮಾಡ್ತಕ್ಕಂಥದ್ದು ಆ ಭಾಗದ ಅವ್ರು ಯಾವ ವಿಚಾರವನ್ನು ಇಟ್ಕೊಂಡು ಸ್ಥಾಪನೆ ಮಾಡಿರ್ತಾರೋ ಆ ಭಾಗದ ಕಟ್ಟ ಕಡೆ ಮನುಷ್ಯನನ್ನು ರೀಚ್ ಆಗಬೇಕು ಅನ್ನೋ ಕಾರಣಕ್ಕೆ. ಸೊ ಈ ವಿಚಾರದಲ್ಲಿ ನಿಮ್ಮ ಬ್ಯಾಂಕ್ ಎಷ್ಟರ ಮಟ್ಟಿಗೆ ಆಯ್ತಪ್ಪ ಇಲ್ಲಿ ಸ್ಥಾಪನೆ ಆಗಿದ್ದು ಉತ್ತಮವಾಯಿತು, ಅವು ಏನು ಉದ್ದೇಶ ಇತ್ತೋ ಆ ಉದ್ದೇಶ ಈಡೇರಿದೆ ಅನ್ನೋ ಮಟ್ಟಕ್ಕೆ ನಿಮ್ಮ ಬ್ಯಾಂಕ್ ತಲುಪಿದೆ?
ಹೌದು ಸರ್, ಇಲ್ಲಿ ಬೇಲೂರು ತಾಲೂಕು ಅರಳಿ ಹೋಬಳಿ ನಾರ್ವೆ ಕೊನೆ ಗ್ರಾಮ. ಇಲ್ಲಿ ಉದ್ದೇಶ ಏನಂದ್ರೆ ರೈತರಿಗೆ ಅನುಕೂಲ ಆಗಬೇಕು. ಇಲ್ಲಿ ಆಲ್ಮೋಸ್ಟ್ ಬರೋ ಕಾಫಿ, ಮೆಣಸು ಬೆಳೆ ಅಂತಾರೋ ಅವರಿಗೆ ಒಂದು ಸಹಕಾರ ಆಗಬೇಕು ಅನ್ನೋ ಒಂದು ದೃಷ್ಟಿಲಿ ಈ ಬ್ಯಾಂಕ್ನ ಓಪನ್ ಮಾಡಿದ್ದು. ತುಂಬ ಚಿಕ್ಕದಾಗಿ ಸ್ಟಾರ್ಟಿಂಗಲ್ಲಿ ಪ್ರಾರಂಭ ಮಾಡಿದ್ದು. ಇವತ್ತು ಒಂದು ಉತ್ತಮವಾದ ರೀತಿಯಲ್ಲಿ ಬ್ಯಾಂಕ್ನ ಕಟ್ಟಿ ಈ ಮಟ್ಟದಲ್ಲಿ ಇವತ್ತು ಸಹಕಾರಿ ಆಗ್ತಿದೆ ಅಂತ ನನ್ನ ಭಾವನೆ.
Yes, of course sir. Sir, ಜೊತೆಗೆ ಇನ್ನೊಂದೇನಾದ್ರೆ ನೋಡಿ, ಇದು ಬೇರೆ ಯಾವುದೋ ಬಹಿರ್ಪ್ರದೇಶದಾಗೆ ತುಂಬ ಕೃಷಿಕರಿರ್ತಕ್ಕಂಥ ಜಾಗ ಅಂತ ನಾನೆಂತೂ ಭಾವಿಸಲ್ಲ. ಕಾರಣ ಏನಂದರೆ, ಈ ಎಲ್ಲೆಲ್ಲಿ ಎಷ್ಟಿಟ್ಟಿರ್ತೋ ಅಲ್ಲ ಕೃಷಿಕರ ಸಂಖ್ಯೆ ಕಡಿಮೆ ಇರುತ್ತೆ. ತುಂಬ ಕೂಲಿ ಕಾರ್ಮಿಕರು ಇರ್ಬೋದು, ಬೇರೆ ಬೇರೆ ವರ್ಗದ ಜನ ಇರ್ತಾರೆ. ಆದರೆ ಕೃಷಿಕರು ಅಂತ ಬಂದಾಗ ತುಂಬ ಕಡಿಮೆ ಕೃಷಿಕರು ಕಂಡುಬರ್ತಾರೆ ಇಲ್ಲಿ. ಇಷ್ಟು ಒಂದು ಇಂಥ ಒಂದು ಪ್ಲೇಸಲ್ಲಿ ಈ ಬ್ಯಾಂಕನ್ನ ಬೆಳೆಸಲಿಕ್ಕೆ ಕಷ್ಟ ಅನಿಸ್ಲಿಲ್ವಾ? ಅಥವಾ ಈ ಅಂತ ತಲುಪಲಿಕ್ಕೆ ಎಷ್ಟೆಲ್ಲ ಅಂದರೆ ನಿಮ್ಮ ಎಷ್ಟೆಲ್ಲ ಶ್ರಮ ಇರ್ಬೋದು? ಇದನ್ನ ನಿಮ್ಮ ಟೋಟಲ್ ನಿಮ್ಮ ಸಂಘದ ಬೆಳವಣಿಗೆ ಬಗ್ಗೆ ನಾವು ಮಾತನಾಡೋದಾದ್ರೆ.
ಹೌದು, ಇಲ್ಲಿ ಸರ್ ನಾರ್ವೆ ಪಂಚಾಯತಿ ಮತ್ತು ತುಂದನಹಳ್ಳಿ ಪಂಚಾಯತಿ ಅಂತ ಎರಡು ಪಂಚಾಯತಿ ಬರ್ತವೆ. ಒಂದು 17ರಿಂದ 18 ಗ್ರಾಮಗಳು. ಆ ಗ್ರಾಮದಲ್ಲಿ ಕೃಷಿಕರು ಸಣ್ಣ ಹಿಡುವಳಿದಾರರು, ದೊಡ್ಡ ಮಟ್ಟದಲ್ಲ, ಸಣ್ಣ ಹಿಡುವಳಿದಾರರು ಇರೋದ್ರಿಂದ ಈ ಬ್ಯಾಂಕಿಗೆ ಒಂದು ಉತ್ತಮವಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಅವರಿಗೆ ಒಂದು ಸಹಕಾರ ಮಾಡೋಣ ಅನ್ನೋ ಮನೋಭಾವನೆಯಲ್ಲಿ ಹಿಂದೆ ಇರೋಂಥ ಅಧ್ಯಕ್ಷರುಗಳು, ನಮ್ಮ CEO ಮೇಡಮ್ಗಳು, ಈ ಬ್ಯಾಂಕ್ ಸಿಬ್ಬಂದಿಗಳು ಎಲ್ಲರೂ ಶ್ರಮ ಪಟ್ಟಿದ್ದಾರೆ. ಹಾಗಾಗಿ ನಾವು ಎರಡನೇ ಬಾರಿ ಡೈರೆಕ್ಟರ್ ಆಗಿ ಅಧ್ಯಕ್ಷ ಆಗಿ 4 ಜನ ಅಧ್ಯಕ್ಷರ ಜೊತೆ ಕೆಲಸ ಮಾಡ್ತಾ ಬಂದಂಥವ್ರು.
ಈಗ 2:30.
ಹಾಗಾಗಿ ಇಲ್ಲಿ ಇರೋ ರೈತರಿಗೆ ಒಂದು ಅನುಕೂಲ ಆಗಲಿ ಅಂತ ನಾವೆಲ್ಲ ಶ್ರಮ ಪಟ್ಟು ಬಂದಿದ್ದು ಇಲ್ಲಿಗೆ.
ಸರ್, ನೀವು ಅಧ್ಯಕ್ಷರಾಗಿ ಅಥವಾ ನೀವು ಇದಕ್ಕೆ ಡೈರೆಕ್ಟರ್ ಆಗಿ ಯಾವಾಗ ಬಂದ್ರಿ? ಅದ್ರ ಬಗ್ಗೆ ನಾವು ಮಾತನಾಡೋದು.
2021ರಲ್ಲಿ ನಾವು ಡೈರೆಕ್ಟರ್ ಆಗಿ ಬಂದಿದ್ದು ಎರಡನೇ ಬಾರಿಗೆ.
ಹಾಂ,
2020 ಸಾಲಿನಲ್ಲಿ ಒಂದು ಬಾರಿ ಡೈರೆಕ್ಟರ್ ಆಗಿದ್ದು, 2021 ಚುನಾವಣೆ ಆಗಿ ಮತ್ತೆ ನಾವು ನಿರ್ದೇಶಕರಾಗಿ ಇದ್ರೊಳಗೆ ಬಂದಿದ್ದು.
ಆಗಿದ್ರಿ. ಎರಡನೇ ಬಾರಿ ಬಂದ ನಂತರ ಅಧ್ಯಕ್ಷ ಆಗಿ ಆಯ್ಕೆ ಆದ್ರಿ.
ಹೌದು ಹೌದು ಸರ್,
ಸರ್, ನೀವು ಅಧ್ಯಕ್ಷ ಆಗೋದಕ್ಕಿಂತ ಮೊದಲು ನಿಮ್ಮ ಸಂಘದ ಸ್ಥಿತಿಗತಿ ಏನಿತ್ತು, ಅಥವಾ ನೀವು ಬಂದ ನಂತರ ಆದಂಥ ಬದಲಾವಣೆಗಳೇನು, ಏನೆಲ್ಲ ಬದಲಾವಣೆಯನ್ನು ಮಾಡಿದ್ರಿ, ನಿಮಗೆ ತಿಳಿದ ಹಾಗೆ ಹೇಳೋದಾದ್ರೆ ಸರ್?
ಹೌದು. ನಾವು ಅಧ್ಯಕ್ಷ ಆಗಿದ್ದ ಹಿಂದೆ ಇದ್ದಂಥ ಅಧ್ಯಕ್ಷರು ಉತ್ತಮ ರೀತಿ ಕೆಲಸ ಮಾಡ್ತಾ ಬಂದಿದ್ದಾರೆ ಎಲ್ಲರೂ. ಅವರ ತುಂಬಾ ಶ್ರಮ ಪಟ್ಟಿದ್ದಾರೆ. ಈ ಬ್ಯಾಂಕಿಗೆ ಸಹಕಾರ ತುಂಬಾ ಇದೆ.
ಹ್ಞೂ
ನಾನು ಅಧ್ಯಕ್ಷ ಆದ್ಮೇಲೆ ನನ್ನ ಮೆಟ್ಟಿಗೆ ನಾನು ತುಂಬಾ ಏಜ್ ಚಿಕ್ಕನಿದ್ದೀನಿ, ಅವರು ತುಂಬಾ ಸೀನಿಯರ್ ಇದ್ದಾರೆ.
ಅಲ್ಲ, ಈಗ ಬಾಣಿ
ನಾನು ಅವ್ರ ಹಿರಿಯರ ಸಲಹೆ ಕೇಳಿ ನಾವು ಏನ್ ಮಾಡ್ಬೇಕು ರೈತರಿಗೆ ಒಂದು ಆ ಥರ ಸಹಕಾರ ಮಾಡ್ಕೊಂಡು ಬಂದಿದ್ದೀವಿ.
ತಗೊಬರೋದಲ್ವ ಬರೋತ್ತಿಗೆ?
ಅಲ್ಪ ಸ್ವಲ್ಪಗೆ ಕೆಲಸ ಮಾಡ್ಕೊಂಡು ಯಾರ ಹತ್ರ ಅನುದಾನ ತರಬೇಕು, ಏನ್ ಮಾಡ್ಬೇಕು, ಇಲ್ಲಿರೋಂಥ ಸ್ಥಳೀಯ ಶಾಸಕರ ಜೊತೆ ಮಾತಾಡಿ ಏನ್ ನಾವು ಅನುದಾನ ತರಬೇಕು ಮಾತಾಡಿದ್ವಿ. ನಮ್ಮ DCC ಬ್ಯಾಂಕಲ್ಲಿ ಅನುದಾನ ಎಷ್ಟು ತರಬೇಕು, ನಮ್ಮ ಮೇಡಮ್ ಹತ್ರ ಮಾತಾಡಿ ಅನುದಾನ ತಂದ್ರೆ ರೈತರಿಗೆ ಸಹಕಾರ ಮಾಡಿದ್ವಿ.
ಎಸ್, ಅಫ್ಕೋರ್ಸ್ ಸರ್, ಖಂಡಿತವಾಗ್ಲೂ ಆ ಕೆಲಸವನ್ನು ಮಾಡಬೇಕಾಗ್ತದೆ ಸರ್. ಜೊತೆಗೆ ಇನ್ನೊಂದೇನಾದ್ರು ನೋಡಿ, ಇಲ್ಲಿ ನೀವು ಒಳಗಡೆ ಬರಬೇಕಾದ್ರೆ ಯಾರ್ಯಾರು ನೀವಂತಲ್ಲ, ಯಾವುದೇ XYZ ಸಂಘದ ಆಡಳಿತ ಮಂಡಳಿ ಬರುತ್ತೆ ಅಂದರೆ ಅದು ಒಂದು ರಾಜಕೀಯ ಪಕ್ಷ XYZ ಯಾವ್ದಾದ್ರು ಆಗಿರ್ಬೋದು, ಅದು ಅವರವರಿಗೆ ಸಂಬಂಧಪಟ್ಟಂಥ ಒಂದು ಪಕ್ಷದ ಜೊತೆ ಗುರುತಿಸ್ಕೊಂಡಿರ್ತಾರೆ. ಚುನಾವಣೆಗೆ ಎದುರಿಸಿ ಒಳಗಡೆ ಬರ್ತಕ್ಕಂಥದ್ದು.
ಹೌದು
ನಮ್ಮ ಜಿಲ್ಲೆಯಲ್ಲಂತೂ ಅವಿರೋಧ ಆಯ್ಕೆ ಸಾಧ್ಯನೇ ಇಲ್ಲ, ನನ್ನ ತಿಳಿದಾಗೆ ಸಾಧ್ಯನೇ ಇಲ್ಲ ಅವಿರೋಧ ಆಯ್ಕೆ ಆಗಲಿ ಸಹಕಾರಿ ಸಂಘಗಳಿಗೆ.
ಹೌದು
ಚುನಾವಣೆ ಆಗೇ ಆಗುತ್ತೆ. ಚುನಾವಣೆ ಆದಾಗ ಏನಾಗುತ್ತೆ ಅಂದರೆ ನಿಮ್ಮ ಹಿಂಬಾಲಕರು ಬರ್ತಾರೆ, ನಿಮ್ಮನ್ನು ಬೆಂಬಲಿಸ್ತಾರೆ, ನಿಮ್ಮನ್ನು ಗೆಲ್ಲಿಸ್ತಾರೆ.
ಹೌದು
ನೀವು ಗೆದ್ದು ಒಳಗಡೆ ಬಂದು ನೀವು ಚೇರಲ್ಲಿ ಕೂತ್ರೆ ನಿಮ್ಮ ಹಿಂಬಾಲಕರು ಬಂದು ಇಲ್ಲಿ ಕೂರ್ತಾರೆ. ಅದು ಸಾಮಾನ್ಯ, ಎಲ್ಲ ಅದನ್ನು ಬೇಡ ಅಂತ ಹೇಳಲಿಕ್ಕಾಗಲ್ಲ. ಆದರೆ ಅವ್ರದ್ದೇನಿರುತ್ತೆ ಅಂದರೆ ಇಲ್ಲಿ ಆಗ್ತಕ್ಕಂಥ ಅನುಕೂಲಗಳ ಬಗ್ಗೆ ಏನೇನು ಕೆಲಸ ಮಾಡ್ಬೋದು, ಇವ್ರು ಗೆದ್ದವರಪ್ಪ, ನಮ್ಮ ಕಡೆ ಗೆದ್ದೇನೋ ಒಂದು ಕೆಲಸ ಆಗುತ್ತೆ, ನನಗೆ ಸಾಲ ಸಿಗುತ್ತೆ, ಇಂಥ ಒಂದು ಯೋಜನೆಯನ್ನು ಇಟ್ಕೊಂಡೇ ಅವ್ರು ನಿಮ್ಮನ್ನು ಬೆಂಬಲಿಸಿರ್ತಾರೆ.
ನೀವು ಕೂರ್ತೀರಾ?
ಸೊ ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ CEO ma'am ಏನಿರ್ತಾರೆ, ಇವರು ಬೈಲಾವನ್ನು ನೋಡದೆ ಸಾಲ ಕೊಡ್ಲಿಕ್ಕಾಗಲ್ಲ. ಆಸ್ ಎ CEO bylaw ನೋಡ್ತಾರೆ, ಆ ಬೈಲಾ ಪ್ರಕಾರ ದಾಖಲಾತಿಗಳು ಬೇಕು ಕೊಡಿ, ಆದರೆ ಅವ್ರ ಸೀಟ್ ಫೈನಲ್ ಅಲ್ಲ.
ಹೌದು.
ನನಗೆ ತಿಳಿದ ಹಾಗೆ ನಿಮ್ಮ ಸೀಟ್ ಫೈನಲ್, ನೀವು ಹೇಳಿದಾಗ ಕೊಡಲೇಬೇಕಾಗತ್ತೆ, ಇಲ್ಲ ಅಂತ ಹೇಳುವಂತಹ ಸ್ಥಿತಿಯಲ್ಲಿ ಇರಲ್ಲ. ಸೊ ಅಂತಹ ಸಂದರ್ಭದಲ್ಲಿ ಈಗ ಯಾರೋ ಬಂದು ನಿಮ್ಮ ಬೆಂಬಲಿಗ ನೀವು ಮಾಡಲೇಬೇಕಾದ ಪ್ಲೇಸ್ನ ಇಲ್ಲ ಅಂತ ಹೇಳಿದ್ರೆ ಅದು ಸುಳ್ಳು. ಯಾಕೆ ಅಂತಂದರೆ ಇವತ್ತು ನೀವ್ಯಾರು ಬೆಂಬಲಿಸಲಿಲ್ಲ, ನಾಳೆ ಅವ್ನು ನಿಮ್ಮ ಜೊತೆ ಬರಲ್ಲ, ಅವ್ನು ಬೇರೆ ನಿಮ್ಮ ವಿರೋಧಿಗಳ ಜೊತೆ ಹೋಗಿ ಗುರುತಿಸ್ಕೊತಾನೆ. ಸೊ ಅಂಥ ಸಂದರ್ಭವನ್ನು ಹೇಗೆ ಮ್ಯಾನೇಜ್ ಮಾಡ್ತೀರಾ ಸರ್?
ನಾವು ಸರ್ ರಾಜಕೀಯ ಪಕ್ಷ ಹೊರತುಪಡಿಸಿ ಇಲ್ಲಿ ಏನು ಕೃಷಿಕರು ಬಂದು ಒಬ್ಬರು ಕೃಷಿಕ ಬಂದು ಅರ್ಜಿ ಹಾಕ್ತಾನೆ, ಅವರಿಗೆ ನಾವು ನಮ್ಮವನು ಅವನವನು ಅಂತ ಬೆಂಬಲಿಸಲ್ಲ.
ನಿಮ್ಮ ಪೆನ್ಷನ್ ಎಲ್ಲ ಯಾವ ಅಕೌಂಟಿಗೆ ಬರುತ್ತೆ? ಹಂಗೆ ಎಲ್ಲೆಲ್ಲೋ ಇಲ್ಲ.
ಹ್ಞೂ ಹ್ಞೂ
ಎಲ್ಲ ನಾವು ಅಧ್ಯಕ್ಷರ ಜೊತೆಗೆ ಉಪಾಧ್ಯಕ್ಷ ಇರ್ತಾರೆ, ಇಲ್ಲಿ ನಮ್ಮ CEO madam ಇರ್ತಾರೆ, ಸಿಬ್ಬಂದಿ ಇರ್ತಾರೆ, ಮತ್ತೆ ನಿರ್ದೇಶಕರು ಇರ್ತಾರೆ. ಅವ್ರನ್ನೆಲ್ಲ ಒಟ್ಟಿಗೆ ಕೂತ್ಕೊಂಡು ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿ ಇವ್ರಿಗೆ ಕೊಡ್ಬೇಕಾ ಬೇಡವಾ, ಇವ್ರಿಗೆ ಯೋಗ್ಯರೋ ಅಲ್ವಾ, ಸಾಲನ ರಿನ್ಯೂವಲ್ ಮಾಡ್ತಾರ ಇಲ್ವಾ, ಕಟ್ತಾರ ಇಲ್ಲ ಅನ್ನೋದೊಂದು ಚರ್ಚೆ ಮಾಡಿ ನಾವು ಸಾಲನ ಅವ್ರಿಗೆ ನೀಡುತ್ತೆ ಸರ್, ನಾವು ಕೊಡ್ತಾ.
ಸಾಲವನ್ನು ಕೊಡ್ತಾ ಹೋಗ್ತೀರಾ? ಎಸ್, ನಿಜವಾಗ್ಲೂ ಇದೊಂದು ಒಳ್ಳೆ ವಿಚಾರ ಸರ್. ಸರ್, ನಂತರ ಏನೆಲ್ಲ ಸಾಲಗಳು ಸಿಗುತ್ತೆ ನಿಮ್ಮಲ್ಲಿ? ರೈತರು ಧೈರ್ಯವಾಗಿಲ್ಲವ ಇಲ್ಲಪ್ಪ ಇಲ್ಲಿ ಹೋದ್ರೆ ನನಗೆ ಸಾಲ ಸಿಗುತ್ತೆ ಅಂತ, ಏನೆಲ್ಲ ಸಾಲ ಸಿಗುತ್ತೆ ಅಂತ ಹೇಳಿ ನಿಮ್ಮ ಬ್ಯಾಂಕ್ ಒಳಗಡೆ ಬರ್ಬೋದು?
ಇಲ್ಲಿ ಸರ್ ಒಂದು 2 ಎಕರೆ 3 ಎಕರೆ ಜಮೀನು ಇರೋಂಥವ್ರು ಸಾಲ ಹಾಕ್ತಾರೆ. ನಮ್ಮಲ್ಲಿ KCC ಸಾಲ ಅಂತ ಕೊಡ್ತೀವಿ ಅವರಿಗೆ.
ಹ್ಞೂ
ಒಂದು ಅಲ್ಪ ಮಟ್ಟಿಗೆ 1 ಎಕರೆ 2 ಎಕರೆ ಕೊಟ್ಟವರಿಗೆ ಒಂದು 50,000 60,000 1 ಲಕ್ಷ ಈ ಥರ ಕೊಡ್ತಿದ್ದೀವಿ ಅವರಿಗೆ ಅನುಕೂಲ ಆಗಂಗೆ.
ಹ್ಞೂ
ಅಂಥವ್ರು ಬಂದು ಇಲ್ಲಿ ಸಾಲ ತಗೊಳ್ತಾರೆ ಸರ್.
ಅದು ಬಿಟ್ಟರೆ ಬೇರೆ ಇನ್ನೇನು ಸಾಲ ಇದು? ಕೆ ಸಾಲ ಬಿಟ್ಟರೆ ಇನ್ನೂ ಬೇರೆ ಯಾವ್ದಾದ್ರು ಸಾಲ ಇದೆಯಾ ನಿಮ್ಮಲ್ಲಿ ಅಥವಾ ಅಷ್ಟೇ ನಮಗೆ?
ಇಲ್ಲ, ಕೊಡ್ತಿದ್ದೀವಿ ಸರ್.
ಇಲ್ಲ,
KCC ಬೆಳೆ ಸಾಲ ಕೊಡ್ತೀವಿ ಒಂದು ಫಸ್ಟ್, ಅದಕ್ಕೆ ಪ್ರಿಫರೆನ್ಸ್ ಇರೋದು.
ಹ್ಞೂ ಹೌದೌದು ಹೌದು.
ಆಮೇಲೆ ನಮ್ಮ ಫಂಡ್ಸ್ ನೋಡ್ಕೊಂಡು ಓನ್ ಫಂಡ್ ಸ್ವಲ್ಪ ಇದು ಮಾಡಿಕೊಂಡು ಅದರಲ್ಲಿ ಪಿಗ್ಮಿ ಸಾಲ ಕೊಟ್ಟಿದ್ದೀವಿ, FD ಇಟ್ಟವರಿಗೆ ಅದ್ರ ಮೇಲೆ ಸಾಲ ಕೊಟ್ಟಿದ್ದೀವಿ, ಮತ್ತು MTL ಸಾಲ, ಮೀಡಿಯಂ ಟರ್ಮ್ ಲೋನ್ ಅದನ್ನು ಕೊಟ್ಟಿದ್ದೀವಿ.
ಎಸ್. ಹಾಂ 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 ಹಾಂ
ಆಮೇಲೆ ಅಷ್ಟು gold loan ಒಂದು ಕೊಟ್ಟಿಲ್ಲ.
ಗೋಲ್ಡ್ ಲೋನ್ ಅಥವಾ business loan?
ಅಂದರೆ ಸ್ವಲ್ಪ ಇಲ್ಲಿ ಸೆಕ್ಯೂರಿಟಿ ಪ್ರಾಬ್ಲಮ್ ಇರೋದ್ರಿಂದ, ಇಂಟೀರಿಯರ್ ಇರೋದ್ರಿಂದ ಅದಕ್ಕಿನ್ನೂ ಕೈ ಹಾಕಿಲ್ಲ.
Yes
ಬಟ್ ಮುಂದಿನ ದಿನಗಳಲ್ಲಿ ಆ ಯೋಜನೆನೂ ಇದೆ, ಅದನ್ನು ಮಾಡ್ಕೋಬೇಕು ಅಂತ.
ಅದನ್ನ ಮಾಡ್ಬೇಕಂತ ನಾವು ಪ್ರಯತ್ನ ಪಡ್ತಾ ಇದ್ದೀವಿ sir.
yes, of course. ಅದು ನೀವು ಹೇಳ್ದಾಗೆ ಅದೊಂದು ಭಯನೇ.
ಗೋಲ್ಡ್ ಲೋನ್.
ಯಾಕೆ ಅಂತಂದರೆ ಆ ತಜ್ಞರಿಲ್ಲದೆ ಸಾಲ ಕೊಡ್ಲಿಕ್ಕಾಗಲ್ಲ ಗೋಲ್ಡ್ ಲೋನ.
ಹೌದು
ತಜ್ಞರು ಬರಬೇಕು, ಪರೀಕ್ಷೆ ಮಾಡಬೇಕು ಅಂತೇಳಿ 2 or 3 days ನಿಲ್ಲಲ್ಲ ಅವನು. ಇವತ್ತು ಗೋಲ್ಡ್ ಇಟ್ಟೋಗಪ್ಪ, ನೀವು ಒಂದು 3 ದಿವಸ ಬಿಟ್ಟು ಸಾಲ ಕೊಡ್ತೀವಿ ಯಾರು ಬರಲ್ಲ.
ಹೌದು
ಹಾಗಾಗಿ ನೀವು ಹೇಳ್ದಾಗೆ ಅದನ್ನು ಯೋಚನೆ ಮಾಡಬೇಕಾಗುತ್ತೆ ಆ ಒಂದು ವಿಚಾರದಲ್ಲಿ. ಸರ್, ಇನ್ನೊಂದು ಏನಾಗ್ತದೆ ಅಂತಂದರೆ ಇವತ್ತು ಇಲ್ಲಿ ಸಾಲವನ್ನು ತಗೊಳ್ತಕ್ಕಂಥವನು ಸಾಲ ಬಂದು ಅರ್ಜಿಯನ್ನು ಕೊಡ್ತಾನೆ, ಅರ್ಜಿ ತಕ್ಷಣ ವಿಲೇವಾರಿ ಆಗಬೇಕು. ಯಾಕೆ ಅಂತಂದರೆ ಯಾರೂ ಕೂಡ ಸಹಕಾರಿ ಸಂಘಗಳಲ್ಲಿ ಸಾಲ ತಗೊಳ್ಳೋರು ಹೇಗೆ ಅಂದರೆ ಕೇವಲ ಕೃಷಿ ಮಾಡ್ಲಿಕ್ಕೋಸ್ಕರನೇ ತಗೊಳ್ಳಲ್ಲ. ಅಲ್ಲಿ ಕೃಷಿ ಹೆಸರು ಬೇರೆ ಬೇರೆ ಉದ್ದೇಶ ಇರುತ್ತೆ ಅವ್ರಿಗೆ. ಮಕ್ಕಳು ಮದುವೆ ಇರುತ್ತೋ ಅಥವಾ ಹೆಣ್ಮಕ್ಳು ಮದುವೆ ಮಾಡಬೇಕು, ಇಲ್ಲಿ ಬಂದು ಕೃಷಿ ಸಾಲ ಅಂತೇಳಿ ಅವರು ಅರ್ಜಿ ಹಾಕ್ತಾರೆ. ಬಟ್ ಅದಕ್ಕೆ ಸಾಲ ಕೊಡಲಿಕ್ಕೆ ಅವಕಾಶ ಇಲ್ಲ ಅಂದ್ರೂ ಕೂಡ ನೀವು ಕೃಷಿ ಸಾಲ ಅಂತ ನೋಡಿ ಕೊಡ್ತಕ್ಕಂಥದ್ದು ನಮ್ಮ ಸಹಕಾರಿ ಸಂಘ ನಡೆಸ್ಕೊಂಡು ಬಂದಿರತಕ್ಕಂಥ ರೀತಿ ನೀತಿ. ಹಾಗಾಗಿ ಅದು ಬೇಗನೆ ವಿಲೇವಾರಿ ಆಗಬೇಕು. ಅದಕ್ಕೆ ಏನು ಮಾಡ್ತೇವೆ, ಕೆಲವು ಬ್ಯಾಂಕುಗಳು ಒಂದು ಸಾಲ ಸಮಿತಿಯನ್ನ ಅಂತ ಮಾಡ್ಕೊಂಡಿರ್ತಾರೆ. ಅವರು ವಾರದಲ್ಲಿ ಒಂದು ದಿವಸ 2 ದಿವಸ ಬಂದು ಆ ಸಮಿತಿಯವರು ಅಲ್ಲಿ ನೋಡಿ ಅರ್ಜಿಯನ್ನು ವಿಲೇವಾರಿ ಮಾಡ್ತಾರೆ. ಬಟ್ ನಿಮ್ಮಲ್ಲಿ ಹೇಗಿದೆ, ಹೇಗೆ ವಿಲೇವಾರಿಯನ್ನು ಮಾಡ್ತೀರಾ? ಸಾಲ ಖರ್ಚು ಯಾಕೆ? ಯಾಕೆಂದ್ರೆ ಮದುವೆ ನಾಳೆ ಇದೆ ಅಂದ್ರೆ ಇವತ್ತೊಳಗೆ ಸಾಲ ಕೊಟ್ಟಾಕ್ಬೇಕು ಅವನಿಗೆ. ಮದುವೆ ಮುಗಿದ ನಂತರ ಸಾಲ ಕೊಟ್ಟರೆ ಅದು ಪ್ರಯೋಜನ ಇಲ್ಲ ಅವನಿಗೆ. ಸೊ ಹಾಗಾಗಿ ಹೇಗಿರುತ್ತೆ ಸರ್ ಸಾಲ ವಿಲೇವಾರಿ ಬಗ್ಗೆ?
ನಮ್ಮಲ್ಲಿ ಸರ್ ತಕ್ಷಣ ಸಾಲ ಕೊಡಬೇಕು ಅಂತ ಕಷ್ಟ ಇದೆ. ಇವತ್ತು ಅರ್ಜಿ ಹಾಕ್ತಾರೆ ರೈತ, ನಾಳೆ ಕೊಡ್ಬೇಕಂತ ಆಗಲ್ಲ. ನಮ್ಮಲ್ಲಿ ಫಂಡು ನೋಡ್ಕೊಂತೀವಿ, ಮಂತ್ಲಿ ಮೀಟಿಂಗ್ ಇರುತ್ತೆ.
ಹಾಂ, ಖಂಡಿತ ಸರ್.
ಆ ಮಂತ್ಲಿ ಮೀಟಿಂಗಲ್ಲಿ ನಾವೆಲ್ಲ ಚರ್ಚೆ ಮಾಡಬೇಕು, ಇವ್ರಿಗೆ ಕೊಡ್ಬೇಕಾ ಬೇಡವಾ ಅಂತ. ಆಮೇಲೆ ಫಂಡು ಇರಲ್ಲ ನಮ್ಮಲ್ಲಿ, ಓನ್ ಫಂಡು ಕಡಿಮೆ ಇರುತ್ತೆ.
ಹೌದು,
ಕೊಡಬೇಕಾ ಬೇಡವಾ ಅಂತ ಚರ್ಚೆ ಮಾಡಿ ಫಂಡ್ ತಂದು ಅವ್ರಿಗೆ ಕೊಡತಕ್ಕ ಸರ್. ಒಂದ್ ದಿನಕ್ಕೆ 2 ದಿನಕ್ಕೆ ಆಗಂತ ಕೆಲಸ ಅಲ್ಲ, 15 ದಿನನೂ ಆಗ್ಬೋದು, ತಿಂಗಳು ಆಗ್ಬೋದು.
ಎಸ್, ಖಂಡಿತ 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 ಸರ್, ಖಂಡಿತ ಸರ್.
ಈ ಥರ ನಮ್ಮಲ್ಲಿ ಇದೆ ಸರ್.
ಜೊತೆಗೆ ಇನ್ನೊಂದೇನೆಂದರೆ, ಇತ್ತೀಚೆಗೆ ಉದ್ಯಮಗಳ ಕಡೆಗೆ ಬರ್ತಕ್ಕಂಥ ಕೃಷಿ ಉದ್ಯಮಗಳು, ಮೊದಲೆಲ್ಲ ಏನಂತಂದರೆ ಕೃಷಿ ಅಷ್ಟೇ ರೈತರು ಮಾಡ್ತಿದ್ದು, ಉದ್ಯಮಗಳನ್ನು ಮಾಡ್ತಿರಲಿಲ್ಲ. ಈಗೇನಾಗಿದೆ, ಕೃಷಿ ಉದ್ಯಮಗಳು ಆರಂಭ ಆಗ್ತಾ ಇದ್ದಾವೆ. ಹೈನುಗಾರಿಕೆ ಇರ್ಬೋದು ಅಥವಾ ಕುಕ್ಕಟ ಉದ್ಯಮ ಇರ್ಬೋದು, ಮತ್ತೊಂದು ಯಾವುದೋ ಇರ್ಬೋದು, ಕೃಷಿಗೆ ಸಂಬಂಧಪಟ್ಟದ್ದು ಯಾವುದೇ ಒಂದು ಉದ್ಯಮ ಇರ್ಬೋದು. ಇತ್ತೀಚೆಗೆ ಕೊರೋನಾ ನಂತರ ಇಂಥ ಉದ್ಯಮಗಳ ಹಳ್ಳಿಗೆ ಬಂದು ಯುವಕರು ಆರಂಭಿಸ್ತಕ್ಕಂಥ ರೀತಿ ಇದಿದೆ. ಸೊ ಅಂಥವ್ರು ಸಾಲವನ್ನು ಪಡಿಬೇಕು ಅಂತಂದರೆ ನಿಮ್ಮ ಬ್ಯಾಂಕಲ್ಲಿ ಏನೆಲ್ಲ ಪ್ರೋಸೆಸ್ ಇದೆ ಅಥವಾ ಅದಕ್ಕೇನಾದರೂ ಕೊಡೋಂಥ ವ್ಯವಸ್ಥೆ ಇದೆಯಾ ಅಥವಾ ಇಲ್ಲಿ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡೋದು ಸರ್?
ನಮ್ಮಲ್ಲಿ ಸರ್ ಏನಾಗಿದೆ ಅಂದ್ರೆ ಉದ್ಯೋಗ ಖಂಡಿತ ಹಳ್ಳಿಗೆ ಬರ್ತಾ ಇದ್ದಾರೆ ಬೆಂಗಳೂರಲ್ಲೆಲ್ಲ. ನಮ್ಮಲ್ಲಿ ಸರ್ ಸಾಲ ಕೊಡ್ಬೇಕಂದ್ರೆ ಅವರಿಗೆ ಜಮೀನು ಇರ್ಲೇಬೇಕು.
ಖಂಡಿತ, ಕೃಷಿ ಉದ್ಯಮ ಅಂದ್ರೆ ಕೃಷಿಕರಿಗೆ.
ಬೇರೆ ಲೋನ್ ನಾವು ಕೊಡಕ್ ಬರಲ್ಲ.
ಹೌದೌದು ಹೌದೌದು.
ಅವ್ರು ಷೇರುದಾರರಾಗಿರ್ತಾರೆ, ಅವ್ರ ಜಮೀನ್ ಇರಬೇಕು, ಜಮೀನ್ ಇದ್ದವರಿಗೆ ಕೊಡ್ತೀವಿ.
ಹ್ಮ್.
ಖಾಲಿ ಆ ಥರ ಏನು ನಮ್ಮಲ್ಲಿ ಕೊಡ್ಬೇಕಂತ ಏನಿಲ್ಲ ಸರ್.
ಅಲ್ಲ, ನಾನು ಹೇಳ್ತಿರೋದು ಇದಕ್ಕೆ ಅಂತಲ್ಲ, ಕೃಷಿ ಉದ್ಯಮಿ ಅಂದಾಗ ಅವನು ಕೃಷಿಕರ ಮಗನೇ ಆಗಿರ್ತಾನೆ.
ಹೌದು,
ಅಲ್ಲ, ಆ ಥರ ಕೊಡಬೇಕು ಅನ್ನೋ ಇದೆ.
ಹಾಗೆ ಆ ಥರದ್ದು ಇದೆಯಾ ಅಂತ?
ಬಟ್ ಏನಂದ್ರೆ ನಮ್ಮ ಹತ್ರ ಫಂಡ್ಸ್ನ ನಾವು ನೋಡ್ಕೋಬೇಕು. ಇವಾಗ ಒಂದು FD ಇಟ್ಟಿರ್ತಾರೆ, ಅವರಿಗೆ ಬಡ್ಡಿನೂ ಕೊಟ್ಕೊಂಡು ಓನ್ ಫಂಡಲ್ಲಿ ಸಾಲ ಕೊಡಬೇಕು ಅಂತಂದ್ರೆ ಅದು ಸ್ವಲ್ಪ ನಾವು ಯೋಚನೆ ಮಾಡಬೇಕು.
Yes, of course. ಖಂಡಿತ ಖಂಡಿತ ಮೇಡಮ್.
ಸಡನ್ ಆಗಿ ಇವಾಗ ಸಾಲ ಕೊಟ್ಟಿರ್ತೀವಿ, ಯಾರಾದ್ರೂ ಒಬ್ರು FD ಇಟ್ಟವ್ರು ನಮಗೆ ಈಗ ದುಡ್ಡು ಬೇಕು ಅಂತ ಹೇಳ್ತಾರೆ.
ಹೌದು ಹೌದು ಹೌದು
ಅದನ್ನ ಅವರಿಗೆ ರೀಫಂಡ್ ಮಾಡಬೇಕು ಅಂದ್ರೆ ನಮ್ಮ ಹತ್ರ ಫಂಡ್ಸ್ನು ನಾವು ಇಟ್ಕೊಂಡಿರ್ಬೇಕಲ್ಲ.
ಹೌದು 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 ಹೌದು.
ಮತ್ತೆ ಇವಾಗ ಇಲ್ಲಿ ಸ್ವಲ್ಪ ವಸೂಲಾತಿನೂ ಸ್ವಲ್ಪ ಕಷ್ಟ ಆಗಿರೋದ್ರಿಂದ ಈಗ ನಾವಿನ್ನೂ ಆ ಥರ ಸಾಲಕ್ಕೆಲ್ಲ ಹೋಗಿಲ್ಲ. SHG ಗುಂಪುಗಳಿಗೆಲ್ಲ ಸಾಲ ಕೊಟ್ಟಿದ್ದೀವಿ, ಸ್ತ್ರೀ ಶಕ್ತಿ ಸಂಘಗಳಿಗೆ. ಅವರು ಇಲ್ಲೇ ಸಂಘನೂ ನಡೆಸ್ತಾರೆ, ಮತ್ತೆ ಸಾಲನೂ ಕಟ್ಕೊಂಡು ಹೋಗ್ತಾರೆ ಚೆನ್ನಾಗಿ. ಹಂಗಾಗಿ ಅದೊಂದನ್ನ ತುಂಬಾ ಅಂದ್ರೆ 2010 10ನೇ ಸಾಲಿಂದನೂ SHG ಸಂಘಗಳಿಗೆ ಸಾಲ ಕೊಡೋದನ್ನ ಬೆಳವಣಿಗೆಯಲ್ಲಿ ಇದೆ.
ಹಾಂ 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 ಹಾಂ.
ಮೇಜರ್ ಅದನ್ನ ಕೊಟ್ಟಿದ್ದೀವಿ ಜಾಸ್ತಿ. ಅದು ಬಿಟ್ಟರೆ ಇನ್ನು ಬೇರೆ ಸಾಲಗಳು ಇನ್ನೂ ಕೈ ಹಾಕಿಲ್ಲ. ಮುಂದಿನ ದಿನಗಳಲ್ಲಿ ಮಾಡೋ ಯೋಜನೆ ಇದೆ, ನೋಡ್ಬೇಕಷ್ಟೆ.
ನಮ್ದು ಸರ್ ಬೇಲೂರು ತಾಲೂಕಲ್ಲಿ ಲಾಸ್ಟ್ ಅದು 3 ಕೋಟಿ 30 ಲಕ್ಷ KC ಸಾಲನೇ ಕೊಟ್ಟಿವಿ ಇಲ್ಲಿ ಮಟ್ಟಿಗೆ.
ಖಂಡಿತ ಮೇಡಮ್, ಖಂಡಿತ. ಓ ಹಾಂ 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 ಹಾಂ.
ಅದು ಹೈಯೆಸ್ಟ್ ಬಜೆಟೇ ನಮ್ಮಲ್ಲಿ.
ಹೌದು, ಖಂಡಿತ ಸರ್, ಖಂಡಿತ.
ನೀವು ಹೇಳಿದ್ರಲ್ಲ ಬೇರೆ ಒಂದು ಬ್ಯಾಂಕ್ ಅಂತ, ಅಲ್ಲಿಗಿಂತ ಹೋಲ್ಸಿದ್ರೆ ನಮ್ಮ ಬ್ಯಾಂಕ್ ಎಷ್ಟೋ ಬೆಸ್ಟ್ ಇದೆ.
ಹೌದಲ್ಲ, ಇದು ರಿಮೋಟೆಡ್ ಏರಿಯಾ, ನೀವು ಅಲ್ಲಿ ಹೋಲಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಹಾಂ, ಹೌದು
ಅದು ನಗರ ಪ್ರದೇಶದಲ್ಲಿರ್ತಕ್ಕಂಥ ಬ್ಯಾಂಕು. ಅದ್ರ ಜೊತೆಗೆ ಏನು ಅಂದರೆ ನಗರದಲ್ಲಿ ಹಣ ಇರ್ತಕ್ಕಂಥ ಸಂಖ್ಯೆ ಜಾಸ್ತಿ ಇರುತ್ತೆ ಅಲ್ಲಿ.
ಅಂದ್ರೆ ಏನ್ ಗೊತ್ತಾ ಸರ್, ಇಲ್ಲಿ ಬೇಲೂರು ತಾಲೂಕು ನಮ್ ನಾರ್ವೆ ಭಾಗ ಇದೆಯಲ್ಲ, ಇದು ಲಾಸ್ಟ್ ಮೂಲೆ.
ಹೌದು
ಅಂದ್ರೆ ನಮ್ ಬೇಲೂರು ನಮಗೆ ಇಲ್ಲಿಂದ 45 ಕಿಲೋಮೀಟರ್ಸ್ ಆಗುತ್ತೆ ಬೇಲೂರಿಗೆ ಹೋಗ್ಬೇಕಂದ್ರೆ.
ಹೌದು, ಖಂಡಿತ ರಿಮೋಟೆಡ್, ಅದರಲ್ಲಿ ಎರಡು ಮಾತಿಲ್ಲ. ಹೌದೌದು.
ಸಕಲೇಶ್ಪುರ ಆದ್ರೆ ನಮಗೆ 10 ಕಿಲೋಮೀಟ್ರು. ಹಂಗಾಗಿ ನಮಗೆ ಬೇಲೂರಿಗೆ ಎಲ್ಲದಕ್ಕೂ ಹೋಗ್ಬೇಕಾಗಿರೋದ್ರಿಂದ ಇದು ಲಾಸ್ಟ್ ಗ್ರಾಮ ಅಲ್ವಾ. ಇಷ್ಟ್ರ ಮಟ್ಟಿಗೆ ನಾವು ಬೆಳೆಸಿದೀವಿ ಅಂದ್ರೆ ಇದು ಅದು ನಮಗೆ ಅದ್ರ ಬಗ್ಗೆ ಹೆಮ್ಮೆ ಇದೆ.
ಖಂಡಿತವಾಗ್ಲೂ ಗ್ರೇಟ್ನೆಸ್ ಮ್ಯಾಮ್. ನಮ್ಮ ಜಿಲ್ಲೆಯಲ್ಲಿ, ಅದು ಕರಾವಳಿ ಆದರೆ ಅಂತಿರಲಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಕಡಿಮೆ ಕರಾವಳಿ ಅಥವಾ ಮಡಿಕೇರಿ ಆದರೆ ಬಿಡಿ ಮ್ಯಾಮ್, ಇದೆಲ್ಲ ಏನು ಸಾಮಾನ್ಯ ನಿಮ್ಗಿಂತ ಚಂದ ಚಂದ ಬೆಳೆದಿದ್ದಾರೆ ಅಂತ ಹೇಳ್ಬೋದಿತ್ತು.
ತುಂಬ ಎಫರ್ಟ್ ಇದೆ ಸರ್.
ಬಟ್ ನಮ್ಮ ಜಿಲ್ಲೆಯಲ್ಲಿ, ಹಾಸನ ಜಿಲ್ಲೆಯಲ್ಲಿ ಇಷ್ಟು ಈ ಮಟ್ಟಕ್ಕೆ ನೀವು ಬೆಳೆಸಿದ್ರೆ ಅಂದರೆ ನಿಜವಾಗ್ಲೂ ಎಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಚಾರನೇ ಅದು. ಸಾಮಾನ್ಯ ವಿಚಾರ ಅಲ್ಲ ನಮ್ಮ ಬ್ಯಾಂಕ್ಗಳಿಗೆ ಇದಾವಪ್ಪ ಅಂತಂದರೆ. ಏಕೆಂದರೆ 10 ನ್ಯಾಷನಲ್ ಬ್ಯಾಂಕ್ ಲಾಸ್ ಆದರೂ ಕೂಡ ಒಂದು ಕೋಆಪರೇಟಿವ್ ಬ್ಯಾಂಕ್ ಲಾಸ್ ಆಗಬಾರ್ದು ಅಂತ ಹೇಳ್ತಕ್ಕಂಥದ್ದು. ಸರ್, ನಂತರ ಇನ್ನೊಂದೇನಂತಂದರೆ ನೀವು ಸಾಲವನ್ನು ಕೊಟ್ಟ ನಂತರ ವಸೂಲಾತಿ. ಯಾಕೆಂತಂದರೆ ಇದು ತುಂಬ ಇಂಪಾರ್ಟೆಂಟ್. ಸಾಲ ಕೊಡೋದೇ ಇಂಪಾರ್ಟೆಂಟ್ ಅಲ್ಲ ಇಲ್ಲಿ. ಸಾಲ ಎಷ್ಟು ರೀತಿ ಕೊಡ್ತೀರೋ ವಸೂಲಾತಿ ಕೂಡ ವಾಪಸ್ ಹಾಗೆ ಬರಬೇಕು. ಎಲ್ಲರೂ ಮಾಡ್ತಾರೆ ಅಂತಲ್ಲ, ಎಲ್ಲರೂ ನಿಮಗೆ ವಾಪಸ್ ಕೊಡಲಿಕ್ಕೆ ನಿಮಗೆ ಕಷ್ಟ ಪಡ್ತಾರೆ ಅಂತಲ್ಲ. 95% ಜನ ತಂದು ಕಟ್ಟಿ ಹೋಗ್ತಾರೆ, ಫೋನ್ ಮಾಡಿದರೆ ಸಾಕು. ಆದರೆ ಇನ್ನು 5% ಜನ ಇರ್ತಾರೆ. ಅದರಲ್ಲೂ ಕೆಲವರು ದುಡ್ಡಿದ್ದು ಕೂಡ ಆಟ ಆಡ್ತಕ್ಕಂಥವ್ರು, ಕೋಆಪರೇಟಿವ್ ಅಲ್ವಾ, ನಮ್ಮ ಸಹಕಾರಿ ಸಂಘ ಅಲ್ವಾ, ಕಟ್ಟಿದ್ರಾಯ್ತು, ಏನು ಯಾರೋ ದುಡ್ಡು ನಮ್ಮದೇ ಅಲ್ವಾ ದುಡ್ಡು, ಹಾಗೆ ಹೇಗೆ ಅಂತ ತಲೆಟೆ ಮಾಡ್ತಕ್ಕಂಥವ್ರು ಇರ್ತಾರೆ. ಆದರೆ ವಸೂಲಾತಿ ತುಂಬ ಇಂಪಾರ್ಟೆಂಟ್. ಆದರೆ ವಸೂಲಾತಿಯನ್ನು ಮೊದಲು ಥರ ಮಾಡೋಕ್ಕಾಗಲ್ಲ. ನೀವು ಮನೆ ಹತ್ರಕ್ಕೆ ಹೋಗ್ಬಿಟ್ಟು ನಿನ್ನ ಜಮೀನು ಹರಾಜು ಮಾಡ್ತೀನಪ್ಪ, ನಿನಗೆ ಚೀಟಿ ಅಂಟಿಸ್ತೇನೆ ನಾನು, ಅಥವಾ ನಿನಗೆ ತಮಟೆ ಬರ್ತೀನಿ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ನಿಯಮಗಳು ತುಂಬಾ ಬಂದಿದ್ದಾವೆ. ಯಾವ ಥರ ವಸೂಲು ಮಾಡ್ತಾರೆ ಸರ್? ಜೊತೆಗೆ ಜೀರೋ ಇಂಟ್ರೆಸ್ಟ್ ಇದ್ದಾಗ ಅದನ್ನು ಇಮಿಡಿಯೇಟ್ ಅವ್ನಿಗೆ ರಿನ್ಯೂ ಮಾಡಿದರೆ ಅವನಿಗೆ ಆ ಇಂಟ್ರೆಸ್ಟ್ ಬೀಳುತ್ತೆ, ಇಲ್ಲ ಅಂದರೆ 3-14% ಇಂಟ್ರೆಸ್ಟ್ ಹಾಕಬೇಕಾಗುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ನೀವು ಯಾವ ಥರ ಅದನ್ನು ಮ್ಯಾನೇಜ್